ಸೋಮಸಂದ್ರ ಪಾಳ್ಯದಲ್ಲಿ ಎರಡು ಮತಗಟ್ಟೆಗಳಿದೆ. ಶಾಂತಿಯುತವಾಗಿ ನಡೀತಾ ಇದೆ. ಯಾರು ಯಾರನ್ನೂ ಫೋರ್ಸ್ ಮಾಡ್ತಾ ಇಲ್ಲ. ಅವರವರು ಭಾಗದಲ್ಲಿ ಅವರು ಪೋಲಿಂಗ್ ಮಾಡ್ತಾ ಇದ್ದಾರೆ. ಯಥೇಚ್ಛವಾಗಿ ಅಪಾರ್ಟ್ಮೆಂಟ್ಸ್ ಅವರವ್ರು ಬಂದು ಪೋಲಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕಾಲೋನಿಗಳಲ್ಲಿ ಅವರ ವಾಲಂಟಿಯರಾಗಿ ಬಂದು ಪೋಲಿಂಗ್ ಮಾಡೋದಕ್ಕೆ ಉತ್ಸಾಹಕರಾಗಿ ಪೋಲಿಂಗ್ ಮಾಡ್ತಾ ಇದ್ದಾರೆ. ಈ ಸಲ ಮೊದಲಿಗಿನ ನಮ್ಗೆ ಜಾಸ್ತಿನೇ ಕೊಡ್ತೀವಿ. ವಾಲಂಟಿಯರಾಗಿ ಅವರಾಗ ಅವರಾಗ ಬಂದು ಪೋಲಿಂಗ್ ಮಾಡ್ತಾರೆ, ಅಷ್ಟು ಚೆನ್ನಾಗೂ ಇದೆ. ಲಾಸ್ಟ್ ಲಾ ಕಳೆದ ಸ ಚುನಾವಣೆಗಿನ ಸ್ವಲ್ಪ ಜಾಸ್ತಿನೇ ಪೋಲಿಂಗ್ ಆಗುತ್ತೆ, ಜಾಸ್ತಿನೇ ಲೀಡಿಂಗ್ ಬರುತ್ತೆ ಸರ್. ನರೇಂದ್ರ ಮೋದಿ ಒಲವಿಂದ ತೇಜಸ್ವಿ ಸೂರ್ಯಗೆ ಒಳ್ಳೆ ಹೆಸರು ಹೆಸರಿದೆ, ಪೋಲಿಂಗ್ ನಡೀತಾ ಇದೆ ಸರ್. ಅವ್ರು ಮಾಡಿರೋ ಅಭಿವೃದ್ಧಿ ಕಾರ್ಯಗಳೇ ನಮ್ಗೆ ಶ್ರೀರಕ್ಷೆ. ನಾವು ಬೇರೆ ಇಲ್ಲಿ ಏನು ನಮ್ಮ ಭಾಗದಲ್ಲಿ ಮಾಡಿರೋ ಅವ್ರು ಬಿಟ್ಟರೆ ಬೇರೆ ಯಾರೂ ಮಾಡಲಿಲ್ಲ. ಒಂದು ಏನೇ ಒಂದು ಸಾ ಒಂದು ಸಾರ್ವಜನಿಕ ಕೆಲಸ ಇರ್ಬೋದು, ಏನೇ ಕೆಲಸ ಇರ್ಬೋದು, ಇಲ್ಲೊಂದು ಸ್ಯಾನಿಟ್ರಿ ಇರ್ಬೋದು, ನೀರು ಇರ್ಬೋದು, ಲೈಟ್ ಇರ್ಬೋದು, ಏನೇ ಮಾಡಿದ್ರು ಸ ಸತೀಶ್ ರೆಡ್ಡಿ ಅವ್ರು ಮಾಡಿರೋದಕ್ಕೆ ಇವತ್ತು ನಮ್ಮ ಭಾಗದಲ್ಲಿ ಓಟು ವಾಲಂಟಿಯರಾಗಿ ಬಂದು ಓಟ್ ಹಾಕ್ತಾ ಇದ್ದಾರೆ. ಒಂದು ಅರವತ್ತೈದು ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಕಳೆದ ಒಂದು ಐವತ್ತೆಂಟು ಸ ಐವತ್ತೆಂಟು ಪರ್ಸೆಂಟ್ ಆಗಿತ್ತು, ಒಂದು ಅರವತ್ತೈದು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.